ವಿಕ್ರಮ, ಲೋ ವಿಕ್ರಮ, ಯಾರು ಕೊಟ್ಟಿರುವ ಸಿಂಹಾಸನ? ಯಾರು ಕೊಟ್ಟಿರುವ ಮುತ್ತಿನ ಸಿಂಹಾಸನ? ನಾನು ಕೊಟ್ಟಿರುವ ಸಿಂಹಾಸನ. ಯಾರೋ ಯಾರೋ ಗರ್ವಿಷ್ಠ ಮದಂದ, ಕಪ್ಪು ಸನಿ ಬಂದಿದ್ದೇನೆ ನೋಡು, ಕೋರೆ ಮೀಸೆಯುಳ್ಳ ಸನಿ ಬಂದಿದ್ದೇನೆ ನೋಡು. ಈತನನ್ನು ಮಾತನಾಡಿಸಿ ನೋಡ್ತಾ ಇದ್ದೇನೆ. ಎಲ್ಲೋ ವಿಕ್ರಮ, ಎಲ್ಲೋ ವಿಕ್ರಮ ರಾಜ, ರಾಜ ಮಾರ್ತಾಂಡ, ಎಲ್ಲೋ ಯಾರೋ ಗರ್ವಿಷ್ಠ ಪಾಪಿ ಕುಲಗೇಡಿ, ನಾನು ಕೊಟ್ಟಿರುವ ಸಿಂಹಾಸನದಿಂದ ಮುತ್ತಿನ ಸಿಂಹಾಸನದ ಮೇಲೆ ಕುಳಿತುಕೊಂಡು ಸರ್ವ ಪ್ರಜೆಗಳನ್ನು ಸೇರಿಸಿಕೊಂಡು ಒಂಬತ್ತು ಜನ ಪಂಡಿತೋತ್ತಮರನ್ನು ಸೇರಿಸಿಕೊಂಡು ಸೂರ್ಯ ಪರಮಾತ್ಮನಿಗಿಂತ ಮಗ ಹುಟ್ಟುವುದಕ್ಕಿಂತ ಹುಟ್ಟದಿದ್ದರೆ ನೆಟ್ಟಗಾಯಿತು ಎಂದು ಹೇಳ್ತಾ ಇದ್ದೀಯ ಮದಂದ. ಗೆಲೋ ಕಪ್ಪು ಸನಿ ಕೋರೆ ಮಿಸಿಯುಳ್ಳ ಸನಿ ಎಂಬುದಾಗಿ ಗಾಗರ ಚಪ್ಪಾಳೆ ಹೊಡೆದು ನಗ್ತಾ ಇದ್ದೀಯ. ಎಲ್ಲ ವಿಕ್ರಮ, ನನ್ನ ಎಡಗಾಲು ಹೆಬ್ಬಾಳನ್ನು ಭೂಮಿಗೆ ಹಾಕಿನಿ, ನೀನು ಕುಳಿತಿರುವಂತ ಸಿಂಹಾಸನ ಸಮೇತವಾಗಿ ಉಳಿಸ್ತೇನೆ ಮದಂದ. ಜೈ ಶನಿಮಾಯಿ.
ಹೇ ದೇವ ಪರಮಾತ್ಮ ಶನೇಶ್ವರ, ಹೇ ದೇವ ಪರಮಾತ್ಮ, ನೀನೇ ನನ್ನ
ಏನೋ ರಾಜನೇ ನಿನಗೆ ಏತೊಂದು ಗರ್ವವೇ, ಏನೋ ರಾಜನೇ ನಿನಗೆ ಏತೊಂದು ಗರ್ವವೇ, ನಿನ್ನ ಗರ್ವವ ನಾನು ಇಂದು ಬಿಡಿಸುವೆನು,
ಹೇ ದೇವ ಪರಮಾತ್ಮ,
ನಿನ್ನ ಗರ್ವವ ನಾನು ಇಂದು ಬಿಡಿಸುವೆನು. ಏನು ಶನಿ ದೇವ ಕೋಪದೊಳು ತಾನು,
ಶನೇಶ್ವರ, ಹೇ ದೇವ, ನೀನೇ
ಏನು ಶನಿ ದೇವ ಕೋಪದೊಳು ತಾನು, ನನ್ನ ಚಮತ್ಕಾರ ತೋರುವೇನು, ನನ್ನ ಚಮತ್ಕಾರ ತೋರುವೇನು. ನಿನ್ನ ರಾಶಿಗೆ ನಾನು ಬಂದೇನೋ ಕೇಳಿನ, ನಿನ್ನ ರಾಶಿಗೆ ನಾನು ಬಂದೇನೋ ಕೇಳಿನ, ಎನ್ನುತ್ತ ಶನಿ ದೇವ ಹೇಳಿ ಹೊರಟಾನ, ಎನ್ನುತ್ತ ಶನಿ ದೇವ ಹೇಳಿ ಹೊರಟಾನ. ಏನೋ ರಾಜನೇ ನಿನಗೆ ನಾನೆಷ್ಟು ವಿಧಗಳು.
ಪಾಪಿ, ನನ್ನ ಪಾದವನ್ನು ಮುಟ್ಟಬೇಡ.
ಹೇ ದೇವ ಪರಮಾತ್ಮ,
ಓ ಪಾಪಿ, ನನ್ನ ಪಾದವನ್ನು ಮುಟ್ಟಬೇಡ. ಗರ್ವಿಷ್ಠನಾದ ವಿಕ್ರಮ, ನನ್ನ ಪಾದವನ್ನು ಮುಟ್ಟಬೇಡ.
ಹೇ ಹೇ ದೇವ ಪರಮ
ಕುಲಗೇಡಿ, ಈಗ ನೋಡು, ನಿನ್ನ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಿ ನಿನಗೆ ಕೊಡಬಾರದ ಕಷ್ಟವನ್ನು ಕೊಡ್ತೇನೆ. ಜೈ ಶನಿಮಾಯಿ.
ಹೇ ದೇವ ಪರಮಾತ್ಮ, ನೀನೇ ರಕ್ಷಿಸಬೇಕು, ನೀನೇ ಕಾಪಾಡಬೇಕು ತಂದೆ. ಹೇ ದೇವ ಪರಮಾತ್ಮ. ಅಯ್ಯ ಬ್ರಾಹ್ಮಣೋತ್ತಮರೇ, ಆ ಶನಿ ಪರಮಾತ್ಮನು ಎಷ್ಟು ಪರಿಪರಿಯಿಂದ ಕೇಳಿಕೊಂಡರು ನಿನ್ನನ್ನು ಕಾಡೇ ಕಾಡುತ್ತೇನೆ ಎಂದು ಹೇಳಿ ಹೊರಟೋಗಿದ್ದಾನೆ.
ಸ್ವಾಮಿ, ಹ್ಮ್ ಹ್ಮ್
ಬ್ರಾಹ್ಮಣೋತ್ತಮರೇ, ಹೇಳಿ ಹೊರಟು ಹೋಗಿದ್ದಾನೆ.
ಹೌದು.
ಆ ಶನಿ ಪರಮಾತ್ಮನು ಎಷ್ಟು ಕಾಡುತ್ತಾನೋ ಕಾಡಲ್ಲಿ ನಾನು ಅನುಭವಿಸೇ ತೀರುತ್ತೇನೆ ಬ್ರಾಹ್ಮಣೋತ್ತಮರೇ.
ಹ್ಮ್ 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 ವಿನಾಶಕಾಲ ವಿಪರೀತ ಬುದ್ಧಿ. ಏನು ಅನಾಹುತಕರ ಘಟನೆ ಇಲ್ಲಿ ನಡೆಯಬಾರದಾಗಿತ್ತು, ಇಂದು ನಡೆದು ಹೋಯಿತು. ಮುಂದೆ ದೇವರೇ ಗತಿ, ನೋಡೋಣ.
ಎಲ ಎಲ ವಿಕ್ರಮ, ಗರ್ವಿಷ್ಠನಾದ ವಿಕ್ರಮ, ಸತಿಪತಿ ಇಬ್ಬರು ಕೂಡ ಸಂತೋಷದಿಂದ ಅರಮನೆಯಲ್ಲಿ ಮಲಗಿಕೊಂಡಿದ್ದೀರಾ. ಈಗ ನೋಡು, ನಿನಗೆ ಕೊಡಬಾರದ ಕಷ್ಟವನ್ನು ಕೊಡುತ್ತೇನೆ. ಒಂದು ಮಾಯದ ಕುದುರೆಯನ್ನು ಹಚ್ಚಿ ಅಡವಿ ಅರಣ್ಯವನ್ನು ಸೇರಿಸಿ ಅಲ್ಲಿರುವ ರಾಜನಿಂದ ಕೈಕಾಲು ಕಡಿಯುವಂತೆ ಮಾಡುತ್ತೇನೆ. ಮೂಕ ಎಚ್ಚರ. ಜೈ ಶನಿಮಾಯಿ.
ಪ್ರಿಯೆ ಪ್ರಭಾವತಿ, ಪ್ರಭಾವತಿ,
ಸ್ವಾಮಿಯವರೇ, ನನ್ನನ್ನು ಇಷ್ಟೊಂದು ಆತರದಿಂದ ಕರೆಯಲು ಕಾರಣವೇನು?
ನಿನ್ನನ್ನು ಇಷ್ಟೊಂದು ಆತರದಿಂದ ಕರೆಯಲು ಕಾರಣವೇನೆಂದರೆ, ನಾನು ನಿದ್ರೆಯಿಂದ ಎಚ್ಚರವಾಗಿ ನೋಡಿ ನಾನು ನಿದ್ರೆಯಿಂದ ನಿದ್ರೆಯಲ್ಲಿ ಮಲಗಿರುವಾಗ ನನಗೆ ಒಂದು ಸ್ವಪ್ನವು ಬಿದ್ದಿದೆ ಪ್ರಿಯ ಪ್ರಭಾವತಿ, ಪ್ರಭಾವತಿ.
ಹಾ, ಅದ್ಯಾವ ಸ್ವಪ್ನ ಸ್ವಾಮಿ?
ಅದು ಯಾವ ಸ್ವಪ್ನವೆಂದರೆ, ನಾನು ಒಂದು ಮಾಯದ ಕುದುರೆಯನ್ನು ಹತ್ತಿದ್ದೇನೆ.
ಹಾ ಹಾ
ಅಲ್ಲಿ ಅಡವಿ ಅರಣ್ಯವನ್ನು ಸೇರಿದ್ದೇನೆ.
ಹಾ ಹಾ
ಅಲ್ಲಿರುವ ರಾಜನಿಂದ ಕೈ ಕಾಲುಗಳನ್ನು ಸಹ ಕಡಿಸಿಕೊಂಡಿದ್ದೇನೆ.
ಹಾ
ನೋಡು ನೋಡುವುದರಷ್ಟರೊಳಗಾಗಿ ಎಚ್ಚರವಾಗಿತ್ತು ಪ್ರಿಯ ಪ್ರಭಾವತಿ, ಪ್ರಭಾವತಿ.
ಆ ಕನಸಿನ ವಿಚಾರವನ್ನು ನಮ್ಮ ಅರಮನೆಯ ಪಂಡಿತರನ್ನು ಕರೆಸಿ ವಿಚಾರ ಮಾಡಿ.
ಹಾಗೆ ಆಗಲಿ ಪ್ರಭಾವತಿ, ನಾನು ವಿಚಾರ ಮಾಡುತ್ತೇನೆ, ನೀನು ನಿನ್ನ ಅರಮನೆಗೆ ಹೋಗು.
ಹಾಗೆ ಆಗಲಿ ಸ್ವಾಮಿ.
ಅಯ್ಯ ಬ್ರಾಹ್ಮಣೋತ್ತಮರೇ,
ಮಹಾರಾಜ, ಕರೆಸಿದ ಕಾರಣವೇನಯ್ಯ?
ನಿಮ್ಮನ್ನು ಕರೆಸಿದ ಕಾರಣವೇನೆಂದರೆ
ಹ್ಮ್
ನಿಮ್ಮನ್ನು ಕರೆಸಿದ ಕಾರಣವೇನೆಂದರೆ ನಾನು ನಿದ್ರೆಯಿಂದ ಎಚ್ಚರವಾಗಿ ನೋಡಿದರೆ ಆ ನನಗೆ ನನಗೆ ಒಂದು ಸ್ವಪ್ನವು ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಆ ಸ್ವಪ್ನದ ವಿಚಾರವನ್ನು ನಿಮ್ಮ ಮುಂದೆ ಹೇಳಬೇಕಾಗಿ ನಿಮ್ಮನ್ನು ಕ ಕರೆಸಿಕೊಂಡಿದ್ದೇನೆ ಬ್ರಾಹ್ಮಣೋತ್ತಮರೇ.
ಏನು ಕನಸು ಕಂಡದ್ದು ತಾವು?
ಅದು ಏನು ಕನಸು ಅಂದರೆ, ನಾನು ಒಂದು ಅಡವಿ ಅರಣ್ಯವನ್ನು, ಒಂದು ಮಾಯದ ಕುದುರೆಯನ್ನು ಹತ್ತಿ ಒಂದು ಅಡವಿ ಅರಣ್ಯವನ್ನು ಸೇರಿದರೆ ಅಲ್ಲಿರುವ ರಾಜರಿಂದ ನನ್ನ ಕೈಕಾಲುಗಳನ್ನು ಕತ್ತರಿಸಿ ಹೋಗಿದ್ದಂತಾಗಿದೆ.
ಹ್ಮ್ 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 ಹಾ ಹಾ
ನೋಡು ನೋಡುವರಷ್ಟರೊಳಗಾಗಿ ನನಗೆ ಎಚ್ಚರವಾಯಿತು ಬ್ರಾಹ್ಮಣೋತ್ತಮರೇ, ಎಚ್ಚರವಾಯಿತು.
ಹ್ಮ್
ಈ ಸ್ವಪ್ನದ ವಿಚಾರದ ಬಗ್ಗೆ ನೀವು ಏನಾದರೂ ಸ್ವಲ್ಪ ಹೇಳಬೇಕು ಸ್ವಾಮಿ.
ರಾತ್ರಿ ಕಾಲ ಮಲಗಿದಾಗ ಬೆಳಗಿನ ಜಾವದಲ್ಲಿ ಅದುವೇ ಕಾಗೆ ಕೋಗಿಲೆ ಕೋಳಿಗಳು ಕೂಗುವ ಸಂದರ್ಭ ಕನಸು ಕಂಡಿದ್ದೀರಿ.
ಹಾ ಹಾ ಹಾ
ಇದು ಒಳ್ಳೆಯ ಕನಸು ಕೆಟ್ಟ ಕನಸು ಅರ್ಥ ನಿಮಗಾಗುವುದಿಲ್ಲ, ನಾವು ತಿಳಿಸಿ ಹೇಳಬೇಕು.
ಹಾ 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 ಹಾ
ಮಹಾರಾಜ ಕೇಳು, ಶನೀಶ್ವರ ಮುಂದೆ ನಿಮ್ಮ ರಾಶಿನ ಪ್ರವೇಶ ಮಾಡಿ ಅಪರಿಮಿತವಾದಂಥ ಕಷ್ಟವನ್ನು ನಿಮಗೆ ಕೊಡುವುದಕ್ಕಿದ್ದಾನೆ.
ಹಾ ಹಾ
ಸತಿ ಸುತರಿಂದ ನೀವು ಅಗಲಬಹುದು, ರಾಜ್ಯದಿಂದ ತೊಲಗಬಹುದು, ಕಳ್ಳ ಸುಳ್ಳ ಎನಿಸಿಕೊಳ್ಳಬಹುದು, ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳು ನಿಮ್ಮನ್ನ ಬದುಕಿಗೆ ಬರಬಹುದು.
ಹಾ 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 ಹಾ
ಆ ಕಾರಣದಿಂದಲೇ ಶನೀಶ್ವರ ಈ ರೀತಿ ನಿಮ್ಮನ್ನ ಕನಸಿನಲ್ಲಿ ಕಾಣಿಸಿಕೊಂಡಿದ್ದಾನೆ ಸ್ವಾಮಿ.
ಅಯ್ಯ ಬ್ರಾಹ್ಮಣೋತ್ತಮರೇ, ಮತ್ತೆ ಹೇಳ್ತೇನೆ ಕೇಳುವಂತರಾಗಿರಿ.
ಆ
ಶನಿರಾಜನ ಪೂಜೆಯ ಮಾಡಯ್ಯ ಹೀಗೆ ಎನ್ನುತ್ತ ಬ್ರಾಹ್ಮಣರು ಹೇಳಿದರು ದೊರೆಗೆ, ಎನ್ನುತ್ತ ಬ್ರಾಹ್ಮಣರು ಹೇಳಿದರು ದೊರೆಗೆ.
ಅರಸೇಂದ್ರ, ಈ ರೀತಿಯಾಗಿ ಹ್ಮ್
ಕುದುರೆ ಹಲ್ಲೆಗಳಿಂದ ಪ್ರತಿಮೆಯ ಮಾಡಿಸಿ
ಮಾಡಿ ಉದದಿ ಕುಂಭದ ಮೇಲೆ
ಇಳಿಸಯ್ಯ ಬೇಗ, ಉದದಿ ಕುಂಭದ ಮೇಲೆ ಇಳಿಸಯ್ಯ ಬೇಗ. ಮೂರ್ತಿಯ ಕುಂಭದಲ್ಲಿ ಪ್ರತಿಮೆಯ ನಿಲ್ಲಿಸಿ ತೈಲದಿಂದ ಅಭಿಷೇಕ ಮಾಡೋ ಈ ರೀತಿ, ತೈಲದಿಂದ ಅಭಿಷೇಕ ಮಾಡೋ ಈ ರೀತಿ.
ಕೊಡುತ್ತಾನ ಧರ್ಮಗಳ ಸಡಗರದಿ ಬೇಗ, ಕೊಡುತ್ತಾನ ಧರ್ಮಗಳ ಸಡಗರದಿ ಬೇಗ. ಹಲೋ.